ಬೆಂಗಳೂರಿನಲ್ಲಿ Rowdy Sheeter Biklu Shiva ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಅಪ್ಡೇಟ್ ಸಿಗ್ತಾ ಇದೆ. Rowdy Sheeter ಬಿಕ್ಲು ಕೊಲೆ ಕೇಸ್ನಲ್ಲಿ ತನಿಖೆ ಮುಂದುವರೆದಿದೆ. ಕೊಲೆ ಪ್ರಕರಣದಲ್ಲಿ ಪೊಲೀಸರು ಕೂಡ ಶಾಮೀಲಾಗಿದ್ರ ಅನ್ನುವಂತ ಅನುಮಾನಗಳ ಹುತ್ತ ಬೆಳೆದುಕೊಳ್ತಾ ಇದೆ. ಕೊಲೆಗೆ ಪ್ರೀ ಪ್ಲಾನ್ ಮಾಡಿದ ದಿನದಿಂದ ಕೂಡ ಕೆಲ ಪೊಲೀಸರ ಜೊತೆಗೆ ಆರೋಪಿಗಳು ಸಂಪರ್ಕದಲ್ಲಿದ್ರು ಎನ್ನಲಾಗ್ತಾ ಇದೆ. ಕೊಲೆಗೂ ಮುನ್ನ ಬಿಕ್ಲು ಲೈವ್ ಲೊಕೇಶನ್ ಕೊಟ್ಟಿದ್ರಂತೆ ಪೊಲೀಸರು, ಇದು ಆರೋಪ. ಲೈವ್ ಲೊಕೇಶನ್ ಕಳುಹಿಸಿದ ಬಳಿಕಾನೇ ರೆಕ್ಕಿ ಮಾಡಿ ಸ್ಕೆಚ್ ಹಾಕಿ ಹತ್ಯೆ ಮಾಡಿದ್ರು ಅನ್ನೋದು ಗೊತ್ತಾಯ್ತು ಗೊತ್ತಾಗ್ತಾ ಇದೆ. ಬಿಕ್ಲು ಶಿವನನ್ನ ಟಾರ್ಗೆಟ್ ಮಾಡೋದಕ್ಕೆ ಹಾಗಾದ್ರೆ ಪೊಲೀಸರು ಕೂಡ ಸಹಾಯ ಮಾಡಿದ್ರ? ಬಿಕ್ಲು ಶಿವನ ಲೊಕೇಶನ್ ಅನ್ನ ಪೊಲೀಸರೇ ಕಳಿಸಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಇವೆಲ್ಲ ಆರೋಪಗಳಿಗೂ ಕೂಡ ಸಂಪೂರ್ಣ ತನಿಖೆ ಆದ ಬಳಿಕಾನೇ ತೆರೆ ಬೀಳ್ಬೇಕಿದೆ. ಕೊಲೆಗೂ ಮುನ್ನ ಬಿಕ್ಲು ಶಿವನ ಲೈವ್ ಲೊಕೇಶನ್ ನ ಕಳಿಸ್ಕೊಟ್ಟಿದ್ರಂತೆ. ಹಾಗಾದ್ರೆ ಯಾರೆಲ್ಲ ಶಾಮೀಲಾಗಿರಬಹುದು? ಕೊಲೆ ಮಾಡಿ ಎಸ್ಕೇಪ್ ಆಗೋದಕ್ಕೆ ಯತ್ನಿಸಿದ್ದ ಆರೋಪಿಗಳು ಹೊಸಕೋಟೆ ಮಾರ್ಗವಾಗಿ ತಮಿಳುನಾಡಿಗೆ ಎಸ್ಕೇಪ್ ಆಗ್ತಾ ಇದ್ರು ಆರೋಪಿಗಳು. ಈ ಮಧ್ಯೆ ಆರೋಪಿಗಳ ಬೆನ್ನತ್ತಿದ್ದ ಪೊಲೀಸರನ್ನ ಯಾವಾರಿಸಿ ಸರೆಂಡರ್ ಮಾಡಿದ್ರು. ಸರೆಂಡರ್ ಮಾಡಿಸಿದ್ದಾದ್ರೂ ಯಾರು ಹಾಗಾದ್ರೆ? ಇದ್ರ ಬಗ್ಗೆ ಈಗ ತನಿಖೆ ಶುರುವಾಗಿದೆ. ಅನುಮಾನಿತ ಪೊಲೀಸ್ ಸಿಬ್ಬಂದಿ ನಂಬರ್ ಸಿಡಿಆರ್ ಹಾಕಿ ತನಿಖೆ ಮುಂದುವರಿಸಿದ್ದಾರೆ. ಅನುಮಾನಾಸ್ಪದ ಪೊಲೀಸರ ಫೋನ್ ಕಾಲ್ ಟ್ರ್ಯಾಕ್ ಮಾಡಿ ಶೋಧ ಕಾರ್ಯ ಮುಂದುವರೆದಿದೆ. ಈ ಹಿಂದೆ ಬಿಕ್ಲು ಕೊಟ್ಟಿದ್ದಂತ ಕೇಸ್ನಲ್ಲೂ ಕೂಡ ಕ್ರಮ ಕೈಗೊಂಡಿರ್ಲಿಲ್ಲ. ಅಂದ್ರೆ ಬಿಕ್ಲು ಕೊಟ್ಟಿದ್ದಂತ ಕಂಪ್ಲೇಂಟ್ಗೆ ಸಂಬಂಧಪಟ್ಟಂತೆ ಕ್ರಮ ಕೈಗೊಂಡಿರ್ಲಿಲ್ಲ ಪೊಲೀಸರು, ನಿರ್ಲಕ್ಷ್ಯ ಮಾಡಿದ್ರು. ಜಗ್ಗನ ಮೇಲೆ ಕ್ರಮ ಕೈಗೊಂಡಿದ್ರೆ ಈ ಕೊಲೆ ಆಗ್ತಾ ಇರ್ಲಿಲ್ಲ ಅಂತೇಳಿ ಆರೋಪಿಸ್ತಾ ಇದ್ದಾರೆ. ಪೊಲೀಸರ ಮೇಲೇನೆ ನೇರ ಆರೋಪ. ಕೊಲೆಗೆ ಯಾರೇ ಸಹಾಯ ಮಾಡಿದ್ರು ಕೂಡ ಮುಲಾಜಿಲ್ಲದೆ ಕ್ರಮಕ್ಕೆ ಸೂಚನೆಯನ್ನ ಕೊಡಬೇಕಾಗಿತ್ತು. ಮತ್ತೊಂದ್ ಕಡೆ Biklu Shiva ಕಂಪ್ಲೇಂಟ್ ಕೊಟ್ಟಿದ್ದ, ನನಗೆ ಜೀವ ಬೆದರಿಕೆ ಇದೆ ಅಂತ, ಜಗ್ಗನ ವಿರುದ್ಧ ಕ್ರಮ ತೆಗೆದುಕೊಳ್ಳಿ ಅಂತ. ಹಂಗಿದ್ರು ಕೂಡ ಪೊಲೀಸರು ನಿರ್ಲಕ್ಷ್ಯ ಮಾಡಿದ್ರು. ಮತ್ತೊಂದ್ ಕಡೆ ಆರೋಪಿಗಳನ್ನ ಸರೆಂಡರ್ ಮಾಡೋದಕ್ಕೆ ಅಂತ ಅಲ್ಲಿ ಸೂಚನೆ ಕೊಟ್ಟಿದ್ಯಾರು? ಕಾಣದ ಕೈಗಳು ಕೆಲಸ ಮಾಡಿದೆ ಅಂದ್ರೆ ಆ ಕಾಣದ ಕೈಗಳು ಯಾರು? ಆ ಬಗ್ಗೆ ತನಿಖೆ ಮುಂದುವರಿತಾ ಇದೆ. Rowdy sheeter Biklu Shiva alias Shivaprakash ಕೊಲೆ ಪ್ರಕರಣ ಸಂಬಂಧ ಪೊಲೀಸರ ನೋಟಿಸ್ ಪ್ರಶ್ನಿಸಿ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದ ಬೈರತಿ ಇವತ್ತು ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಅರ್ಜಿ ವಿಚಾರಣೆಯನ್ನ ನಡೆಸುತ್ತೆ ಪೀಠ. ಈಗಾಗಲೇ ಈ ಕೇಸ್ನಲ್ಲಿ ಬೈರತಿ ಅವರ ಹೆಸರು ತಳುಕಾಕೊಳ್ತಾ ಇದೆ, ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಅವ್ರು ಹೇಳಿಕೆ ಕೊಟ್ಟಿದ್ದಾರೆ. ಮತ್ತೊಂದ್ ಕಡೆ ವಿಜುವಲ್ಸ್ ಅಲ್ಲಿ ಇಬ್ರು ಕೂಡ ಕಾಣಿಸ್ಕೊಂಡಿದ್ದಾರೆ, ಜಗ್ಗ ಹಾಗೂ ಭೈರತಿ.
ಹೀಗಾಗಿ ಇವರಿಬ್ಬರ ಮಧ್ಯೆ ಇದ್ದಂಥ ಸಂಬಂಧ ಏನು, ನಿಜಕ್ಕೂ ಬಿಕ್ಲು ಶಿವನ ಕೊಲೆಗೆ ಸಂಬಂಧಪಟ್ಟಂತೆ ಇವರ ತಳುಕು ಹಾಕೊಳ್ತಾ ಇರೋದು ನಿಜಾನ, ಲಿಂಕ್ ಇದೆಯಾ, ಅದ್ರ ಬಗ್ಗೆ ತನಿಖೆ ನಡೀತಾ ಇತ್ತು. ಸದ್ಯ ತುರ್ತು ವಿಚಾರಣೆ ನಡೆಸಬೇಕು ಅಂತ ಭೈರತಿ ಪರ ವಕೀಲರು ಮನವಿ ಮಾಡಿಕೊಂಡಿದ್ದಾರೆ. ಬೈರತಿ ಬಸವರಾಜ್ ಪರ ವಕೀಲ ಸಂದೇಶ್ ಚೌಟ ಅವರು ಮನವಿ ಮಾಡಿಕೊಂಡಿರೋದು. ವಕೀಲರ ಮನವಿ ಮೇರೆಗೆ ಮಧ್ಯಾಹ್ನ ಹೈಕೋರ್ಟ್ನಲ್ಲಿ ಈ ಅರ್ಜಿ ವಿಚಾರಣೆ ನಡೆಯುತ್ತೆ. ಕೋರ್ಟ್ನಲ್ಲಿ ಎರಡು ಮೂವತ್ತಕ್ಕೆ ಈ ಅರ್ಜಿಯ ವಿಚಾರಣೆ ನಡೆಸಲಾಗುತ್ತೆ. Rowdy sheeter Biklu Shiva alias Shivaprakash ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೈರತಿ ಬಸವರಾಜ್ ಅವರ ಹೆಸರನ್ನು ತಳುಕು ಹಾಕೊಳ್ತಾ ಇದೆ. ಈ ಒಂದು ಪೊಲೀಸರ ನೋಟಿಸ್ಗೆ ಸಂಬಂಧಪಟ್ಟಂತೆ ಪೊಲೀಸರು ನೋಟಿಸ್ ಕೊಟ್ಟಿದ್ರು ವಿಚಾರಣೆಗೆ ಹಾಜರಾಗಬೇಕು ಅಂತ ಬೈರತಿ ಬೈರತಿ ಬಸವರಾಜ್ ಅವರಿಗೆ. ಈ ಒಂದು ನೋಟಿಸ್ ಅನ್ನ ಪ್ರಶ್ನೆ ಮಾಡಿನೇ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ ಬೈರತಿ ಬಸವರಾಜ್ ಅವರು. ಆ ಅರ್ಜಿಯ ವಿಚಾರಣೆ ಬಹಳ ತುರ್ತಾಗಬೇಕು ಅಂತ ಕೂಡ ಅವರ ಪರ ವಕೀಲರು ಸಂದೇಶ್ ಚೌಟ ವಾದ ಮಂಡಿಸಿದ್ದಾರೆ. ಹೀಗಾಗಿ ಇವತ್ತು ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಈ ಅರ್ಜಿ ವಿಚಾರಣೆಯನ್ನ ಪೀಠ ನಡೆಸುತ್ತೆ. ಆ ಸಂದರ್ಭದಲ್ಲಿ ಏನೆಲ್ಲ ವಾದ ಪ್ರತಿವಾದ ಆಗುತ್ತೆ ಗಮನಿಸಬೇಕಿದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸಂತೋಷ್. ಸಂತೋಷ್, ಈಗಾಗಲೇ Biklu Shiva ಕೊಲೆ ಕೇಸ್ನಲ್ಲಿ ಬೈರತಿ ಬಸವರಾಜ್ ಅವರ ಹೆಸರು ಕಾಣಿಸ್ಕೊಳ್ತಾ ಇತ್ತು. ವಿಜುವಲ್ಸ್ ಅಲ್ಲಿ ಕೂಡ ಜಗ್ಗನ್ ಜೊತೆಗಿದ್ದಿದ್ದು ಕೂಡ ಪ್ರಮುಖ ಸಾಕ್ಷಿ ಆಗಿತ್ತು. ಹೀಗಾಗಿ ನೋಟಿಸ್ ಕೊಟ್ಟಿದ್ರು ಪೊಲೀಸರು. ಇದನ್ನ ಪ್ರಶ್ನೆ ಮಾಡಿ ಈಗ ಬೈರತಿ ಬಸವರಾಜ್ ಅವರು ಅರ್ಜಿ ಹಾಕೊಂಡಿದ್ದಾರೆ. ತುರ್ತಾಗಿ ವಿಚಾರಣೆ ನಡೆಸಬೇಕಂತ ಅವ್ರ ಪರ ವಕೀಲರು ಮನವಿ ಮಾಡಿದ್ದಾರೆ. ಕೋರ್ಟ್ನಲ್ಲಿ ಇವತ್ತು ವಿಚಾರಣೆ ಇದೆ ಇದೆ ಏನ್ ಅಪ್ಡೇಟ್ಸ್ ಇದೆ?
ಸೌಖ್ಯ, ಈಗಾಗಲೇ ಏನು ಶಿವಪ್ರಕಾಶ್ ಅಲಿಯಾಸ್ Biklu Shiva ಹತ್ಯೆಗೆ ಪ್ರಕರಣಕ್ಕೆ ಬಂದ ಸಂಬಂಧಪಟ್ಟ ಹಾಗೆ ಏನು ಬೈರತಿ ಬಸವರಾಜ್ ವಿರುದ್ಧ ಕೂಡ ಎಫ್ I R ದಾಖಲಾಗಿರುವಂಥದ್ದು. ಜಗದೀಶ್ ಇಲ್ಲಿ ಪ್ರಮುಖ ಆರೋಪಿ ಆದರೆ ಬೈರತಿ ಬಸವರಾಜ್ ಕೂಡ ಇಲ್ಲಿ ಆರೋಪಿಯನ್ನಾಗಿ ಮಾಡಿರುವಂಥದ್ದು. ಕಿರಣ್ ಇರ್ಬೋದು, ಅನಿಲ್ ಇರ್ಬೋದು, ವಿಮಲ್ ರಾಜ್ ಇರ್ಬೋದು. ಸೊ ಹೀಗೆ ಒಟ್ಟು ಈಗ ಸದ್ಯ ಐವರನ್ನ ಬಂಧನ ಮಾಡಿದ್ದಾರೆ. ಕಿರಣ್ ಬಂಧಿತ ಆರೋಪಿ, ವಿಮಲ್ ರಾಜ್ ಬಂಧಿತ ಆರೋಪಿ, ಶಾಮ್ಯುಲ್ ಕೂಡ ಬಂಧಿತ ಆರೋಪಿ. ಹೀಗೆ ಒಟ್ಟು ಐವರನ್ನ ಬಂಧನ ಮಾಡಿರುವಂಥ ಪೊಲೀಸರು ಇನ್ನೂ ತನಿಖೆಯನ್ನು ಮುಂದುವರಿಸಿದ್ದಾರೆ. ಅದರ ಜೊತೆಗೆ ತಲೆ ಮರೆಸ್ಕೊಂಡಿರುವಂತಹ ಜಗ್ಗ ಅಲಿಯಾಸ್ ಜಗದೀಶ್ ಏನಿದ್ದಾನೆ ಈತನು ಕೂಡ ಹುಡುಕಾಟವನ್ನು ನಡೆಸ್ತಾ ಇರುವಂಥದ್ದು. ಇತ್ತ ಕಡೆ ಏನು ಬಂಧನದ ಭೀತಿಯನ್ನು ಎದುರಿಸ್ತಾ ಇರುವಂತಹ ಬೈರತಿ ಬಸವರಾಜ್ ಕೂಡ ಮನೆಯಲ್ಲಿ ಇಲ್ಲ, ಮನೆಯಿಂದ ಹೊರಹೋಗಿರುವಂಥದ್ದು ಮತ್ತು ಸಂಪರ್ಕ ಕೂಡ ಸಿಗ್ತಾ ಇಲ್ಲ ಅನ್ನೋ ಮಾಹಿತಿ ಲಭ್ಯವಾಗ್ತದೆ. ಮತ್ತೊಂದು ಕಡೆ ಬೈರತಿ ಬಸವರಾಜ್ ಬಂಧನದ ಭೀತಿಯ ಬೆನ್ನಲ್ಲೇ ಒಂದು ಹೈಕೋರ್ಟ್ನ ಮೊರೆ ಹೋಗಿದ್ದಾರೆ ಅನ್ನೋ ಮಾಹಿತಿ ಇರುವಂಥದ್ದು. ಅಂದರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎಫ್ I R ಅನ್ನು ರದ್ದು ಕೋರಿ ಎಫ್ I R ಅನ್ನು ರದ್ದು ಮಾಡಬೇಕು ಅಂತೇಳಿ ಅರ್ಜಿಯನ್ನು ಸಲ್ಲಿಕೆಯನ್ನು ಮಾಡಿದ್ದಾರೆ. ಬೈರತಿ ಬಸವರಾಜ್ ಅವರ ಪರ ವಕೀಲರಿಗಾಗಲೇ ಅರ್ಜಿಯನ್ನು ಹಾಕಿದ್ದು, ತುರ್ತಾಗಿ ಅರ್ಜಿ ವಿಚಾರಣೆ ಆಗಬೇಕು ಅಂತೇಳಿ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಈ ಅರ್ಜಿಯ ವಿಚಾರಣೆ ಆಗುವ ಸಾಧ್ಯತೆ ಇರುವಂಥದ್ದು. ಸೊ ಈಗಾಗಲೇ ಅವರು ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಮನವಿಯನ್ನು ಮಾಡಿಕೊಂಡ ಬೆನ್ನಲ್ಲೇ ಅರ್ಜಿ ವಿಚಾರಣೆಯನ್ನು ಏನಾದರೂ ಕೋರ್ಟ್ ಕೈಗೆ ಎತ್ಕೊಂಡಿದ್ದೆ ಅದಲ್ಲಿ ಏನಾಗುತ್ತೆ ಅನ್ನೋದನ್ನ ಕಾಯ್ದು ನೋಡಬೇಕಾಗುತ್ತೆ. ಏನು ಎಫ್ I R ಅನ್ನು ರದ್ದು ಮಾಡುತ್ತೋ ಇಲ್ಲ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಲವಂತದ ಕ್ರಮವನ್ನು ಕೈಗೊಳ್ಳಬೇಡಿ, ತನಿಖೆಗೆ ಸಹಕಾರ ಕೊಡಿ ಅಂತ ಹೇಳಾಗುತ್ತೋ, ಇಲ್ಲ ಪ್ರಕರಣದಲ್ಲಿ ಇನ್ವಾಲ್ವ್ಮೆಂಟ್ ಇದ್ದರೆ ತಪ್ಪಿತಸ್ಥರ ವಿರುದ್ಧ ಕ್ರಮವನ್ನು ಕೈಗೊಳ್ಳಿ ಕೈಗೊಳ್ಳಿ ಅಂತ ಹೇಳುತ್ತೋ, ಎಲ್ಲವೂ ಕೂಡ ಕೋರ್ಟ್ ವಿವೇಚನೆಗೆ ಬಿಟ್ಟಿದ್ದು. ಸೊ ಆದರೆ ಭೈರತಿ ಅವರ ಯಾವುದೇ ರೀತಿಯ ಹೆಸರು ಇಲ್ಲ, ಇದರಲ್ಲಿ ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ಹೇಳಿ ವಾದವನ್ನು ಮಾಡಲಿಕ್ಕೆ ಅವರ ಪರ ವಕೀಲರು ರೆಡಿಯಾಗಿದ್ದರೆ, ಇತ್ತ ಪೊಲೀಸರು ಬೈರತಿ ಬಸವರಾಜ್ ಯಾವೆಲ್ಲ ಇನ್ವಾಲ್ವ್ಮೆಂಟ್ಗಳಿದೆ, ಜಗ್ಗ ಪ್ರಮುಖ ಆರೋಪಿ ಇದ್ದಾನೆ, ಆತನಿಗೂ ಇರುವ ಸಂಬಂಧಗಳೇನು, ಈ ಹಿಂದೆ ಏನೋ ಭೈರತಿಯವರು ಸೇರಿದಂತೆ ಜಗ್ಗನ ವಿರುದ್ಧ ಸೇರಿ ದೂರು ಕೊಟ್ಟಿದ್ದಿರ್ಬೋದು ಬಿಕ್ಲಾ, ಅದರ ಜೊತೆಗೆ ಜಗ್ಗ ಅವರ associates ಏನಿದ್ರೆ ಅವರ ವಿರುದ್ಧ ದಾಖಲಾಗಿರುವಂಥ ಪ್ರಕರಣಗಳೇನು, ಎಲ್ಲ ರೀತಿಯಲ್ಲ ಪ್ರೊಫೈಲನ್ನು ಸಿದ್ಧ ಮಾಡಿಕೊಂಡು ಕೋರ್ಟ್ನಲ್ಲಿ ಸಲ್ಲಿಕೆಯನ್ನು ಮಾಡಲಿಕ್ಕೂ ಕೂಡ ಸಿದ್ಧತೆಯನ್ನು ಮಾಡಿಕೊಂಡಿರುವಂಥದ್ದು.
Okay,
ಸೌಖ್ಯ.
Thank you Santosh ಮಾಹಿತಿಗೆ.